ನಾನು ಇವತ್ತು ಪಟಾಯದ ಫ್ಲೋಟಿಂಗ್ ಮಾರ್ಕೆಟಿಗೆ ಬಂದಿದ್ದೇನೆ. ಹಾಗಾದರೆ ಬನ್ನಿ, ಒಳಗಡೆ ಹೋಗಿ ನೋಡೋಣ ಏನೇನಿದೆ ಅಂತ. ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. Bangkok ನಲ್ಲಿ ಬರುತ್ತೆ Pattaya ಫ್ಲೋಟಿಂಗ್ ಮಾರ್ಕೆಟು. ಸೊ ಅಲ್ಲಿ ಕಾಣ್ತಾ ಇದೆಯಲ್ಲ, Pattaya Pattaya market. Welcome to Pattaya floating market. ಇದು ಯಾವುದು ಹಳೆಯ ಕಾಲದ ನೋಡಿ, ಚೆನ್ನಾಗಿದೆ. ಇದಾದ ಮಾ ಇದು ಮೈಸೂರದ್ದು ಇದಿದೆಯಲ್ಲ, ಅದೇ ಇದ್ದಂಗಿದೆ. ಮೈಸೂರು ಪ್ಯಾಲೇಸ್ ಇದ್ದಂಗಿದೆ. ಆ ಕಡೆ ಬಂಡಿ ನೋಡಿ. ನೋಡೋಣ, ಹೋಯ್ತಾ ಇದ್ವಿ. ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ. ಫ್ಲೋಟಿಂಗ್ ಮಾರ್ಕೆಟ್ ಅಂತೆ, ನೋಡೋಣ. ನೀರು ಕೆಳಗಡೆ ನೀರು ಇರ್ಬೇಕು ಅನ್ಸುತ್ತಲ್ಲ. ಹಾಂ ನೋಡಿ, ನೀರ್ ಮೇಲೆ ವುಡ್ಡದು ಡಿಸೈನ್ ಮಾಡಿದ್ದಾರೆ. ಅದು ಅದ್ರ ಮೇಲೆ ಹೋಗ್ತಾ ಇದೀವಿ ನೋಡಿ. ಇದೆ ಫ್ಲೋಟಿಂಗ್ ಮಾರ್ಕೆಟ್. ಇಲ್ಲಿ ಡ್ಯಾನ್ಸಿಗೆ ರೆಡಿ ಮಾಡ್ತಾ ಇದ್ದಾರೆ, ಡ್ಯಾನ್ಸಿಂಗ್ ಅಲ್ವಾ? ಹಾಂ, ಅದ್ರಲ್ಲಿ ಬೇರೆ ಇದು ಅಂದರೆ
ಏನಿದು?
ರೀಲ್ಸ್ ಮಾಡ್ತಾ ಇದ್ದಾರೆ ಅವ್ರು. ಮಾವಿನಕಾಯಿ ನೋಡಿ ಎಷ್ಟು ದೊಡ್ಡ ಡಿಸೈನ್ ಡಿಸೈನ್ ಮಾವಿನಕಾಯಿ. ಏ ಏನಿದೆ ನಾಗಾರ್ಜುನ್ ಗೊಂಬೆನಾ? ಡ್ರಾಯಿಂಗ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಡಿಸೈನ್ ಡಿಸೈನ್ ಆಗಿ ಡ್ರಾಯಿಂಗ್ ಮಾಡಿದ್ದಾರೆ. ಬುದ್ಧ ಇದೆ, ಬುದ್ಧ ಅದು ಎಲಿಫೆಂಟು. ನೋಡಿ ಹೆಂಗಿದ್ದಾರೆ ನೋಡಿ ಇಲ್ಲಿ Pattaya ಜನ. ಏ ಏನ್ರಿ ಮಾಡ್ತಾ ಇದ್ದೀರಾ? ಓ ಮನಿ ಮನಿ ಇನ್ಸೈಡ್.
ಇಲ್ಲಿ ನೋಡಿ, ಯಾವ್ದು ಬೇಕಾದ್ರೆ ಮರದ ಗನ್ ಸಿಗುತ್ತೆ ನೋಡಿ, ರೈಫಲ್, ಪಿಸ್ತೂಲ್ ನೋಡಿ, ಯಾವ್ದು ಬೇಕಾದ್ರೆ ಇದೆ ನೋಡಿ, ಮರದ
มีขี้เกียจไปแค่ขายเสื้อผ้าแต่ไม่ไปทำคาราโอเกะ ขี้เกียจ ไม่ไปขายเสื้อผ้าแต่ไปทำคาราโอเกะวันนี้ไปขายเสื้อผ้าอย่างเดียวแต่ไม่ไปคาราโอเกะอย่างเงี้ย
ಮರದಿಂದ ಮಾಡಿರೋದು. ಬೋಟಿಂಗ್ ಹೋಗ್ತಾ ಇದ್ವಿ.
Six person, this boat six person.
Six percent ಅಂತ ಬಂದ್ರಪ್ಪ.
Six six person, that's boat first.
This this
Eight eight minute, eight minute, eight minute. Let the boat boat start กับ Wait moment นะ
ತಾಳ್ರಪ್ಪ, ನಿಲ್ಲಿ. ಕಾಲಿಡಕ್ ಹೋಗಂದ್ರೆ ನದಿ ಒಳಗೆ ಹೋಗ್ಬಿಟ್ಟಿರ.
ಎದುರು ಬಿಡ್ಬೇಡ, ಇರೋ ಮಗ ಇರೋ.
ಹೋಗ್ಬಾರ್ದಂತ ಇರ್ರಿ.
โอเคไปย่าไปย่า Don't sit here, sit there. This this boat only eight person นะ eight person สองสามสี่ห้าหก two more, two more. Yes, one and one. That side, that side. อ่าโอเคไปย่า
ಜಾಸ್ತಿ ಆಯ್ತು.
Middle in the middle, in the middle. ยี่สิบ สอง ยี่สิบสองยี่สิบสามยี่สิบสี่ยี่สิบห้ายี่สิบหกยี่สิบเจ็ดยี่สิบแปดยี่สิบเก้าสามสิบสามสิบนะเหลืออีกเหลืออีกสิบคนอ่ะ wait moment นะ
Middle middle. ಹ್ಞೂ, ಭಯ ಆಗುತ್ತಲ್ಲ.
Only five, only five.
ಸಾಹೇಬ್ರೆ, ಮುಂದೆ ಹಂಗೆ ಒಂದು ವಿಡಿಯೋ ಮಾಡ್ರಿ.
ಹಾ, ಮುಂದೆ ಮಾಡ್ತಾ ಇತ್ತು. ಸೈಡ್ ಹೋದ್ರೆ ಅಲ್ಲ,
ಹಾ, ಹಂಗೆ ಹಂಗೆ ತಿರುಗಿ.
ನೀವು ತಿರ್ಗ್ಬಿಡಿ, ವೆಯ್ಟ್ ಒಂದ್ ಸೈಡ್ ಹೋಗ್ಬಿಡುತ್ತೆ ನಿಮ್ದು, ನೀವು ಭಾರ ಇದ್ದೀರಾ.
ಪಟಾಯದ ಫ್ಲೋಟಿಂಗ್ ಮಾರ್ಕೆಟ್ ಅಲ್ಲ?
ಹಾ,
ಹಾ,
ಹೆಸರು ಬೇರೆ ಬಿಡ್ರಿ.
ನೀವು ಎಲ್ಲೆಲ್ಲ ಹೋಯ್ತಾರ,
ಬಿಟ್ಟು ಹೋಗ್ಬಿಡ್ತಾರ ಇವರು ಅಲ್ವಾ? ನಾವು ಶಾಪಿಂಗ್ ಮಾಡ್ಕೊಂಡು ಮತ್ತೆ ಬೋಟ್ ಬರುತ್ತಾ ಅಥವಾ ನಾವು ಬೇರೆ ಕಡೆಯಿಂದ ಹೋಗೋದಾ?
ಹಂಗೆ ವಾಕಲ್ಲಿ
ಬಿಟ್ಟು ಹೋಗೋದಷ್ಟೇನಾ?
ವಿಡಿಯೋ ಮಾಡ ಇರೋ.
ಹ್ಮ್
ನನ್ ಬಿಟ್ಟು ಖಾಲಿ ಬಿಟ್ಟು ಕೂತೈತಲ್ಲ.
ಅಷ್ಟೇನಾ ಇದ್ರ ಆಟ?
ಇದ್ರ ಬರ್ತಾ ಟೈಗರ್ ಪಾರ್ಕಿಂಗ್ ಹೋಗ್ಬೋದಾಗಿದೆ ಅಲ್ವಾ?
ಟೈಗರ್ ಪಾರ್ಕ್ ಇಲ್ಲ ಎದುರುಗಡೆನೆ.
ಹೋಗ್ಬಿಡೋಣ.
ನಮ್ದು ಇನ್ನೊಂದು ಟೀಮ್ ಮುಂದೆ ಹೋಗ್ತಾ ಇದೆ. ನಾನು ಮುಂದೆ ಕೂತ್ರೆ ಚೆನ್ನಾಗಿರೋದು.
ಹಾ ಬಾ,
ಹಾ, ವಿಡಿಯೋ ಮಾಡೋದು ವಿಡಿಯೋ ನಾ ಮಾಡ್ತೀನಿ, ನಾನು ಆಗಲ್ಲ ಆಗಲ್ಲ.
ವಿಡಿಯೋ ಮಾಡ್ತಾರಲ್ಲ ಕೊಡು.
ತಿಂಡಿ ಗಿಂಡಿ ಬಂತಲ್ಲ
ಅವ್ರೇನು ವ್ಯಾಪಾರ ಮಾಡ್ತಾ ಇದ್ರಲ್ಲ?
ತಿಂಡಿ.
ಹೌದು. ಚರ್ಮುರಿ ಚರ್ಮುರಿ
ಆ ಪಾನಿಪುರಿ ಪಾನಿಪುರಿ
ಚರ್ಮುರಿ. ನೀರು ಅಷ್ಟೇನು ಚೆನ್ನಾಗಿಲ್ಲಲ್ಲ, ಗಲೀಜು ಎಲ್ಲ ಬೋಟಲ್ಲೇ ನೋಡಿ ಎಲ್ಲ. ಇದು ನ್ಯಾಚುರಲ್ ಅನ್ಸುತ್ತಲ್ಲ, ಇದು ಬಿ ಸಮುದ್ರ ಅಲ್ಲ.
ನಡ್ಕೊ ಬರ್ಬೇಕೇನೋ
ಎಂದೇ ಏನ್ರಿ ನಿಮ್ ತಲೆನೇ ಆಟ ಬರ್ತೈತೆ ಅವಾಗಿಂದ.
ಭಯಂಕರ ಇದೆ.
ನಾವು ಮೂರು ಬೋಟಲ್ಲಿ ಹೋಗ್ತಾ ಇದ್ದೀವಿ ಫ್ಲೋಟಿಂಗಿಗೆ. ಹಾಯ್ ಹಾಯ್, ಇನ್ನು ಮಾಡಲ್ಲ.
ವಾಸನೆ
ಫೋಟೋ ಮಾಡಕ್ ನೀನ್ ಇಟ್ಕೋ.
ಏ ಕರೆಕ್ಟಾಗಿ ಕೂತ್ಕೊಳ್ಳೋ, ವೆಯ್ಟ್
ನಾನು ವೆಯ್ಟ್ಲೆಸ್.
ಹಾಂ, ಏನು ಶೂಟಿಂಗ್ ಆಗ್ತಾ ಇದೆ ನೋಡಿ, ಫಿಲಮ್ ಶೂಟಿಂಗ್. ಸುಮ್ಮನೆ ಒಂದು ರೌಂಡ್ ಬರೋದಷ್ಟೇನಾ? ಒಂದು ರೌಂಡ್ ಬರೋದಷ್ಟೇ. ಹಾಂ,
ಎಕ್ಸಸೈಸ್ ಮಾಡ್ಬೇಕಾ?
ಅಷ್ಟೇ, ಇನ್ನೆಷ್ಟು ಮಾಡ್ತಾರೆ.
ಅಲ್ಲ, ಮತ್ತೆ ಇಳಿಸ್ಬಿಟ್ಟು ಬೇರೆ ಕಡೆ ಕರ್ಕೊಂಡು ಹೋಗೋದು ಆ ಥರ ಏನಿಲ್ಲ. ಇದು ಯಾವ್ದು ಬ ಒಂದು ತಾವರೆ, ತಾವರೆ ನೋಡಿ, ತಾವರೆ
ನಮ್ಮಿಂದ ನಮ್ಮಿಂದನೇ ದುಡಿತಾ ಇರೋದು ಇವರೆಲ್ಲ.
ಹೌದು.
ತಾವರೆ ತಾವರೆ.
ಹೌದು.
ಏ ಬಿಜೆಪಿ ಅಂದ್ರೆ ನಮ್ಗೆ ಆಗಲ್ಲ ಸುಮ್ಮನೆ.
ಹಾಂ,
ಅಲ್ಲಿ ಬೋಟಿಂಗ್ ತಿರುಗಿಸ್ತಾನಷ್ಟೇನಾ?
ಅಷ್ಟೇ ಸಾಹೇಬ್ರೆ, ಒಂದ್ ರೌಂಡ್ ಒಂದ್ ರೌಂಡ್ ಅಷ್ಟೇ. ಇವಾಗ ನೋಡಿ ಮತ್ತೆ ಅಲ್ಲಿ ಹೋಗ್ತಾರೆ.
ಸೊ ಅಲ್ಲಿ ಶಾಪಿಂಗ್ ಹೋಗಿತ್ತಲ್ಲ.
ಓ ಮಾವಿನಕಾಯ ಏನದು? ಅಲ್ಲ ಅಲ್ಲ, ಮ್ಯಾಂಗೋ ಅಲ್ಲ, ಮ್ಯಾಂಗೋ ಅಲ್ಲ ಅದು.
ಹಾ, ಮ್ಯಾಂಗೋ ಅಲ್ಲ. ಯಾರ್ರೀ ಅದು ನಿಮ್ಮ ಅಜ್ಜಿ?
ಮ್ಯಾಂಗೋ
ಈ ಆ ಕಡೆ, ಆ ಕಡೆ ನೋಡಿ.
ಮ್ಯಾಂಗೋ ಅಲ್ವಾ? ಅಷ್ಟೇ ಗೊತ್ತಾಗಲ್ಲ ಮ್ಯಾಂಗೋ.
ಯಾರ್ರೀ ನಿಮ್ಮ ಅಜ್ಜಿ?
ಓ ಹೌದು, ಈ ಕಡೆ ಮ್ಯಾಂಗೋ, ಆ ಕಡೆ ಮ್ಯಾಂಗೋ.
ಎಲ್ಲಾ ಕಡೆ ಮ್ಯಾಂಗೋನೇ ಕಣಲ್ಲಿ.
ಹಾ
ಮ್ಯಾಂಗೋ ಮರ ಮರ ನೋಡೋದು ಗೊತ್ತಾಗಲ್ವಾ?
ಸಾಹೇಬ್ರೆ, ಯಾರು ನಿಮ್ಮ ಅಜ್ಜಿ ಫೋಟೋ ಹಾಕೊಂಡ್ರಿ?
ನೋಡಿ, ಇದು ಇದಲ್ಲ ರೀ ಈ ಕಡೆದು.
ಏನ್ರಿ ಹಸುನು ಕೆಂಪು ಕಲರ್ ಐತಿ ಇಲ್ಲಿ ನೋಡ್ರಿ. ಹಸು ಮಗ, ಹಸು ಹಿಡಿಯೋ
ಎಲ್ಲಿ ಎಲ್ಲಿ? ಹೌದು ಮಾರ.
ಕೆಂಪು ಕಲರ್.
ಓ ಹಾ ಕೆಂಪು ಕಲರ್ ನೋಡಿ ಹಸುನು
ಕರಿಗಿಲ್ಲ ಇಲ್ಲಿ. ಚೆನ್ನಾಗೈತೆ.
ಚೆನ್ನಾಗಿದೆ ನೀರು. ಹಾಯ್ ಮಾಡಿ ಸರ್, ಹಾಯ್. ಹಾ,
ಓ ನಾವೇ
ನೀವು ಡ್ರೈವರ್ ಮುಂದೆ ಇದ್ದರು. ಇದು ಒಳ್ಳೆ ಸಂಡೆ ಬಜಾರ್ ಇದ್ದಂಗೆ ಇದೆ ಅಲ್ಲ ಮೇಲೆ,
complete Bazaar.
Shivajinagar church street ಇದ್ದಂಗೆ.
ಹಾ ಹೌದು.
ಹಾ, ಅದ್ಮೇಲೆ
ಸೈಲೆಂಟ್ ಆಗ್ಬಿಟ್ಟು ಸೈಲೆಂಟ್ ಆಗ್ಬಿಟ್ಟು ಸೈಲೆಂಟ್ ಆಗ್ಬಿಟ್ಟು ಅಂತ.
ನೋಡಿ ಯಾರು ಎಲ್ಲ ನೋಡಿ, ಐಫೋನ್ ನೋಡಿ.
ಹ್ಞೂ, ನಾವು ಒಂದು ಈಸ್ಕೊಳ್ಳಿ, ಕಮ್ಮಿ ರೇಟ್ ಅಂತೆ.
ಅದೇ ಅದಕ್ಕೆ ಕೇಳ, ಅದೇ ಅದಕ್ಕೆ ನಾನು ಎಲ್ಲಿ ನೋಡೋಣ,
ಐಫೋನ್ ಇಲ್ಲಿ ಕಮ್ಮಿಗಪ್ಪ, ಐಫೋನ್ ಇಲ್ಲಿ ಕಮ್ಮಿ.
ಅದೇ ಅವ್ನು ಈಸ್ಕೊಬೇಕು ಈಸ್ಕೊಬೇಕು ಅಂತ ಅವ್ನು ಈಸ್ಕೊಳ್ಳಿ ಅಂತ ಹೇಳ್ತಾ ಇದೀನಿ.
ಇಸ್ಕೋಬೇಕು.
ಇಸ್ಕೊ ಇಸ್ಕೊ.
ಬಟ್ ಅದು ಐಫೋನ್ ಸ್ಟೋರಲ್ಲೇ ಹೋಗ್ಬೇಕು, ಇಲ್ಲೆಲ್ಲ ಲೋಕಲ್ ತಗೊಂಡ್ರೆ ಅದು ಮೋಸ ಹೋಗ್ಬಿಡುತ್ತೆ.
ಇಲ್ಲ ಇಲ್ಲ, ಐಫೋನ್ ಇದೆಯಲ್ವಾ ಶೋರೂಮು?
ಹಾ
ಇಲ್ಲಪ್ಪ,
ಏ, ಹಿಂದೆ ಇರೋದು ಹಿಡಿಯಲೇ.
ಹಿಂದೆ ಹಿಡಿಲಿ.
ತರ ಹೋಟೆಲ್ ಕೂತಿರೋದು ಹಿಡಿಯೋ.
ಹಾ, ಬೋಟಲ್ಲ ಫಸ್ಟಿಗೆ
ಇಲ್ಲಿ ಬಿಡೋದು ಅಷ್ಟೇನಾ ಸಾಹೇಬ್ರೆ?
ಬಿಡ್ತಾನೆ.
ಓ ಮಧ್ಯೆ ತಗೊಂಡೇ ಬಿಡ್ತಾನಲ್ಲ, ಇಳ್ಕೊಳ್ರಿ ಅಂತ
ಇಲ್ಲಿ ಇಳಿದು ಬಿಟ್ಟು ಏನು ಮಾಡೋದಿಲ್ಲಿ?
ಇಳಿಸ್ಬಿಟ್ಟು ಆಯ್ತು, ಮುಗೀತು.